ಕರ್ನಾಟಕ ಸೇನಾ ಪಡೆಯ ವತಿಯಿಂದ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದ, ಮನುಕುಲದ ಉದ್ಧಾರಕ್ಕಾಗಿ ಶ್ರಮಿಸಿದ, ಭಾರತದ ಸಂಸ್ಕೃತಿಯನ್ನು ಜಗತ್ತಿಗೆ ಸಾರಿ ಹೇಳಿದ ಶ್ರೀ ಶಂಕರ ಜಯಂತಿ ತತ್ವಜ್ಞಾನಿಗಳ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಶ್ರೀ ಶಂಕರಾಚಾರ್ಯ ಸೇವಾರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಶಾಸಕರಾದ ಸಿ ಎನ್ ಮಂಜೇಗೌಡರವರು ಉದ್ಘಾಟಿಸಿ ಮಾತನಾಡಿದರು.
ಯಾಕೆಂದರೆ ಇದು ಶ್ರೀ ಶಂಕರಾಚಾರ್ಯರ ಕಾರ್ಯಕ್ರಮ ಅಂದರೆ ಟೈಮಿಗೆ ಕರೆಕ್ಟಾಗಿ ಬರಬೇಕು. ಆ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಕೊಡತಕ್ಕಂಥದ್ದು ಒಂದು ಕಾರ್ಯಕ್ರಮ ಇರೋದ್ರಿಂದ ನಾವು ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಮೆಸೇಜ್ ಕೊಡಬೇಕು ಅಂದರೆ ಒಂದು ಒಳ್ಳೆಯ ಮೆಸೇಜ್ ಏನಪ್ಪ ಅಂದರೆ ಸಮಯ ಪ್ರಜ್ಞೆಯನ್ನು ಮೈಂಟೈನ್ ಮಾಡ್ಕೊಂಡು ಹೋಗಿ. ಸಮಯಕ್ಕೆ ಬಹಳ ಬೆಲೆ ನೀಡತಕ್ಕಂಥದ್ದು ಬಹಳ ಮುಖ್ಯ. ಆದರೆ ಈ ಸಮಯಕ್ಕೆ ನಾನು ಲೇಟಾಗಿ ಬಂದಿದ್ದೀನಿ. ಕಾರಣ ಏನಪ್ಪ ಅಂದರೆ.
ವಿಶಿಷ್ಟವಾದ ಒಂದು ಆ, ಪ್ರಾಮುಖ್ಯವಾದ ಕೆಲಸ. ಶಂಕರಾಚಾರ್ಯರು ದೊಡ್ಡ ಸಾಧಕರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ, ಎಂಟನೇ ಶತಮಾನದಲ್ಲಿ ಅವರು ಜನಿಸಿದರು. ಎಂಟನೇ ಆ ಶತಮಾನದಲ್ಲಿ, ಆ ಒಂದು ಕಾಲದಲ್ಲಿ, ಕಾಲಘಟ್ಟದಲ್ಲಿ ಬೌದ್ಧರು, ಶಾಕ್ತರು ಮತ್ತು ಇತರೆ ಆ, ಇತರೆ ಖ್ಯಾತ ಸಮಾಜದವರು ಬಹಳ ಪ್ರಬಲರಾಗಿದ್ದರು. ಹಿಂದೂ ಸಮಾಜಕ್ಕೆ ಪ್ರಬಲವಾದ ಶಕ್ತಿ ತುಂಬಬೇಕಾಗಿತ್ತು. ಹಿಂದೂ ಸಮಾಜವನ್ನು ಹಿಂಬೆಟ್ಟಿ ಅವರೆಲ್ಲ ಮುಂದೆ ಬರ್ತಾ ಇದ್ರು. ಆ ಕಾಲಘಟ್ಟದಲ್ಲಿ ಜನಿಸಿದ ನಮ್ಮ ಶಂಕರಾಚಾರ್ಯರು ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಎಲ್ಲ.
ತ್ರಿಮೂರ್ತಿಗಳಿಗೆ ಗುರು ಅಂತ. ನಾವು ಇದನ್ನ ಶಂಕರಾಚಾರ್ಯ ಯಾಕೆ ಹೇಳ್ತೀವಿ ಅಂತಂದ್ರೆ, ಗುರುಗಳಿಗೆ ಗುರು ಅಂತ ಯಾರು ಇದ್ರೆ ಅದು ಆದಿಗುರು ಶಂಕರಾಚಾರ್ಯ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಸಂಸ್ಥೆ ಬಹಳಷ್ಟು ನಿರಂತರವಾದಂಥ ಕಾರ್ಯಕ್ರಮನ ನಾವು ನಿರಂತರವಾಗಿ ನಡೆಸ್ಕೊಂಡ್ ಬಂದಿದ್ವಿ. ಎಲ್ಲ ರಾಷ್ಟ್ರ ನಾಯಕರ ಜಯಂತಿಗಳು, ರಾಜ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರಗಳು, ವಿವಿಧ ಕ್ಷೇತ್ರಗಳ ಸಾಧಕರುಗಳಿಗೆ ನಾವು ನಿರಂತರವಾಗಿ ಸನ್ಮಾನವನ್ನು ಮಾಡ್ಕೊಂಡು ಬರ್ತಾ ಇದೀವಿ. ಅದೇ ರೀತಿ ಇವತ್ತು ಆದಿಗುರು ಶಂಕರಾಚಾರ್ಯರ ಕಾರ್ಯಕ್ರಮವನ್ನು ಸಹ ನೆರವೇರಿಸ್ತಾ ಇದೀವಿ. ಈ ಒಂದು ಕಾರ್ಯಕ್ರಮವನ್ನು ಬಂದು ಉದ್ಘಾಟನೆಯನ್ನ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಧಾನ ಪರಿಷತ್ ಸದಸ್ಯರು. ಮತ್ತು ಇನ್ನೊಂದು ವಿಚಾರ ಅವ್ರ ಬಗ್ಗೆ ಹೇಳಲೇಬೇಕು. ಇವತ್ತು ಇಡೀ ನಮ್ಮ ದೇಶ, ನಾವೆಲ್ಲ ಸೈನಿಕರಿಂದ ಇವತ್ತು ನಾವು ಬಹಳ ಸುಭಿಕ್ಷವಾಗಿದ್ದೀವಿ. ಅಂತ ಒಂದು ಸೈನಿಕರಾಗಿ ಸೇವೆಯನ್ನು ಸಲ್ಲಿಸಿದಂತವರು ನಮ್ಮ ಮಂಜೇಗೌಡರು. ದಯವಿಟ್ಟು ಒಂದು ಚಪ್ಪಾಳೆ ತಟ್ಟಿ.
ಯಾಕೆಂತಂದ್ರೆ ಸೈನಿಕರ ಶಕ್ತಿ ಏನು ಅಂತ ಇಡೀ ವಿಶ್ವ, ಅದು ನಮ್ಮ ಭಾರತೀಯ ಸೈನಿಕರ ಶಕ್ತಿ ಏನು ಅಂತ ಇಡೀ ವಿಶ್ವ ಇವತ್ತು ನಮ್ಮ ಕಡೆ ನೋಡ್ತಾ ಇದೆ. ಅಂತ ಸೈನಿಕ ವೃತ್ತಿಯಲ್ಲಿ ತಮ್ಮ ಜೀವನವನ್ನು ತೊಡಗಿಸಿದ್ದಂತವರು ನಮ್ಮ ಸಿ ಎನ್ ಮಂಜೇಗೌಡರು. ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಮತ್ತು ಈ ಒಂದು ಸಭೆಗೆ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮೈಸೂರು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಟಿ ಡಿ ಪ್ರಕಾಶ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವಿವಿಧ ಕ್ಷೇತ್ರಗಳ ಸಾಧಕರೇ ಮತ್ತು ಈ ಕಾರ್ಯಕ್ರಮದ ರೂವಾರಿ ಮತ್ತು ಈ ಕಾರ್ಯಕ್ರಮದ ರೂವಾರಿಗಳು, ಬಹುಶಃ ಇಂಥ ಸಾಕಷ್ಟು ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ಮೈಸೂರು ನಗರದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡು ಬಂದಿರತಕ್ಕಂಥ ನಮ್ಮ ಸೇನಾಪಡೆ ಜಿಲ್ಲಾ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ್ರೆ ಮತ್ತು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕರೇ, ಮಾಧ್ಯಮದ ಸ್ನೇಹಿತರೆ, ಶಂಕರಾಚಾರ್ಯರ ಬಗ್ಗೆ ನಾವು ಹೇಳ್ತಾ ಹೋಯ್ತು ಅಂತಂದ್ರೆ ಒಂದು ಒಂದು ದಿನ ಎರಡು ದಿನಕ್ಕೆ ಆಗೋದಿಲ್ಲ, ತಿಂಗಳಾನ್ಗಟ್ಲೆ ಬೇಕು. ಯಾಕೆಂತಂದ್ರೆ ಇಡೀ ಹಿಂದೂ ಸಾಮ್ರಾಜ್ಯವನ್ನ, ಹಿಂದೂ ಧರ್ಮವನ್ನ ಈ ನೆಲದಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿದಂಥವ್ರು ಅಂತಂದ್ರೆ ಆದಿಗುರು ಶಂಕರಾಚಾರ್ಯರು. ಒಂದ್ ಕಾಲದಲ್ಲಿ ನಮ್ಮ ಹಿಂದೂ ಧರ್ಮ ನಶಿಸಿ ಹೋಗ್ತಾ ಇತ್ತು.